ಸುರ್ಜೇವಾಲಾ ದೆಹಲಿಯಿಂದ ಹೊತ್ತುಕೊಂಡು ಬಂದಂತಹ ಸಂದೇಶದಲ್ಲಿ ಏನಿದೆ? ಮುಖ್ಯಮಂತ್ರಿಯವರು ಮಾನಸಿಕವಾಗಿ ರಾಜೀನಾಮೆಗೆ ರೆಡಿ ಆಗ್ತಿದ್ದಾರಾ? ಮುಖ್ಯಮಂತ್ರಿ Siddaramaiah ನವರಿಗೆ ಶಾಕಿಂಗ್ ಅನ್ನುವಂತಹ ಸುದ್ದಿಯೊಂದು ದೆಹಲಿಯಿಂದ ಬರ್ತಾ ಇದೆ. ಸುರ್ಜೇವಾಲಾ ದೆಹಲಿಯಿಂದ ಹೊತ್ತುಕೊಂಡು ಬಂದಂತಹ ಸಂದೇಶದಲ್ಲಿ ಏನಿದೆ? ಮುಖ್ಯಮಂತ್ರಿಯವರು ಮಾನಸಿಕವಾಗಿ ರಾಜೀನಾಮೆಗೆ ರೆಡಿ ಆಗ್ತಿದ್ದಾರಾ? ಇದು ಈ ಕ್ಷಣದ ಫೋಕಸ್ ಪವರ್, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಸಿಎಂ Siddaramaiah ನವರು ರಾಜೀನಾಮೆ ನೀಡಲು ಮಾನಸಿಕವಾಗಿ ತಯಾರಾಗ್ತಾ ಇದ್ದಾರೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಎರಡೂವರೆ ವರ್ಷಗಳ ಅವಧಿಯ ನಂತರ ಮುಖ್ಯಮಂತ್ರಿ ಪದವಿಯನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡಲು Siddaramaiah ನವರು ಮಾನಸಿಕವಾಗಿ ತಯಾರಾಗ್ತಾ ಇದ್ದಾರೆ, ಒಲ್ಲದ ಮನಸ್ಸಿನಿಂದ ಒಪ್ಕೊಳ್ತಾ ಇದ್ದಾರೆ ಅನ್ನುವಂತಹ ಸ್ಫೋಟಕ ಮಾಹಿತಿ ಲಭ್ಯವಾಗ್ತಾ ಇದೆ. Siddaramaiah ನವರು ಅಷ್ಟಕ್ಕೂ ಈ ರೀತಿಯ ತೀರ್ಮಾನಕ್ಕೆ ಯಾಕೆ ಬರ್ತಿದ್ದಾರೆ ಅಂದ್ರೆ, ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆಯಂತೆ, ನೀವು ರಾಜೀನಾಮೆಗೆ ತಯಾರಾಗಿ ರಾಜೀನಾಮೆ ನೀಡಿ, ಮುಂದಿನ ತೀರ್ಮಾನವನ್ನ ನಾವು ನೋಡ್ಕೊಳ್ತೀವಿ. ಕಾಂಗ್ರೆಸ್ ಪಕ್ಷದ ಶಿಸ್ತಿನ ಸಿಪಾಯಿಯಂತೆ ಇರುವ ನಿಮ್ಮಿಂದ ಬೇರೆ ಯಾವುದೇ ಬೆಳವಣಿಗೆಗಳು ನಡೆಯೋದು ಬೇಡ. ನಿಮ್ಮ ಬೆಂಬಲಿಗರಿಗೆ ಬುದ್ಧಿ ಹೇಳಿ, ನಿಮ್ಮ ಬೆಂಬಲಿಗರನ್ನ ಹತೋಟಿಯಲ್ಲಿಟ್ಕೊಳ್ಳಿ. ಯಾವುದೇ ರೀತಿಯ ಅವಾಂತರಗಳು, ರಾಜಕೀಯ ಪ್ರಹಸನಗಳು ಕರ್ನಾಟಕದಲ್ಲಿ ನಡೆಯೋದು ಬೇಡ. ನೀವು ಮುಖ್ಯಮಂತ್ರಿ ಸ್ಥಾನವನ್ನು ಬಿಡೋದಕ್ಕೆ ರೆಡಿಯಾಗಿ, ಮುಂದಿನ ತೀರ್ಮಾನವನ್ನು, ಮುಂದಿನ ನಿರ್ಧಾರವನ್ನು ನಾವು ನೋಡ್ಕೊಳ್ತೀವಿ. ನಿಮ್ಮ ಗೌರವ ನಮ್ಮ ಕೈಯಲ್ಲಿದೆ, ನಾವು ಉಳಿಸ್ತೀವಿ. ದಯವಿಟ್ಟು ಮಾನಸಿಕವಾಗಿ ತಯಾರಾಗಿ ಅನ್ನುವಂಥ ಸಂದೇಶವನ್ನು ಸುರ್ಜೇವಾಲಾ ಅವರ ಮುಖಾಂತರ ಕಾಂಗ್ರೆಸ್ ಹೈಕಮಾಂಡ್ ಸಿಎಂ Siddaramaiah ನವರಿಗೆ ಮುಟ್ಟಿಸಿದೆಯಂತೆ. ಸಿಎಂ ಕೂಡ ಈ ರೀತಿಯ ಆಲೋಚನೆ, ಈ ರೀತಿಯ ನಿರೀಕ್ಷೆಗಳನ್ನು ಇಟ್ಕೊಂಡಿರಲಿಲ್ಲ. ಆದರೆ ದೆಹಲಿಯ ದೂತ ಸುರ್ಜೇವಾಲಾ ತಂದಿರುವ ಈ ರೀತಿಯ ಸಂದೇಶದಿಂದ ಸಿಎಂ Siddaramaiah ಕ್ಷಣಕಾಲ ಅವಾಕ್ಕಾದರಂತೆ. ಏನು ನಡೀತಾ ಇದೆ ಕರ್ನಾಟಕದಲ್ಲಿ? ಅಹಿಂದ ನಾಯಕ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ಮುಂದಾಗುವ ಪರಿಣಾಮಗಳ ಬಗ್ಗೆ ಹೈಕಮಾಂಡ್ಗೆ ಅರಿವಿದೆಯಾ? ಜನ ಇದನ್ನ ಯಾವ ರೀತಿ ತೆಗೆದುಕೊಳ್ತಾರೆ? ಈ ರೀತಿಯ ನಿರ್ಧಾರ ಹೈಕಮಾಂಡ್ ಯೋಚಿಸಿ ಮಾಡಿದ್ಯಾ ಅಥವಾ ಯಾರ್ದೋ ಮಾತನ್ನ ಕೇಳಿ ಮಾಡ್ತಾ ಇದೆಯಾ? ಅಹಿಂದ ರಾಮಯ್ಯ ಅಂತ ಹೆಸರಾಗಿರೋ ಸಿದ್ದರಾಮಯ್ಯ ಅವರನ್ನ ಎರಡೂವರೆ ವರ್ಷದ ನಂತರ, ಅಂದ್ರೆ ಇನ್ನೇನು ಅಕ್ಟೋಬರ್ ಮುಗಿದ ನಂತರ ಕೆಳಗಿಳಿಸಿದ್ರೆ ರಾಜಕೀಯ ಪ್ರಲಾಪಗಳು ಯಾವ ರೀತಿ ಆಗಬಹುದು, ರಾಜಕೀಯ ಧ್ರುವೀಕರಣ ಯಾವ ರೀತಿ ಆಗಬಹುದು ಅನ್ನುವ ಅರಿವು ಕಾಂಗ್ರೆಸ್ ಹೈಕಮಾಂಡ್ಗೆ ಇದೆಯಾ ಅನ್ನುವಂತಹ ಚರ್ಚೆಗಳು ಸಿದ್ದರಾಮಯ್ಯ ಬಣದಿಂದ ಶುರುವಾಗಿವೆ. ಸಿದ್ದರಾಮಯ್ಯ ಬಣದ ಶಾಸಕರೇ ಹೇಳಿದಂತೆ, ರಾಜಣ್ಣ ಹೇಳಿದಂತೆ, ಸೆಪ್ಟೆಂಬರ್ ಕ್ರಾಂತಿ ಅಕ್ಟೋಬರ್ ಕ್ರಾಂತಿ ಅಲ್ಲ, ಇದು ನವೆಂಬರಲ್ಲಿ ಕ್ರಾಂತಿಯಾಗುತ್ತೆ. ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಡ್ಲಿಕ್ಕೆ ಸಿಎಂ Siddaramaiah ಒಲ್ಲದ ಮನಸ್ಸಿನಿಂದ ಒಪ್ಕೊಳ್ತಿದ್ದಾರೆ ಅನ್ನುವಂಥ ಸ್ಫೋಟಕ ಅಂಶ ಇದೀಗ ಬಯಲಾಗಿದೆ.
ತನಗಿರುವ ರಾಜಕೀಯ ತಂತ್ರಗಳನ್ನು, ರಾಜಕೀಯ ಪಟ್ಟುಗಳನ್ನು ಒಂದೊಂದಾಗಿ ಹಾಕ್ತಾನೆ ಬಂದಿದ್ದಾರೆ. ಅದಕ್ಕೀಗ ಪ್ರಯತ್ನಕ್ಕೆ ಫಲ ಉಂಟು ಅಂತ ಯಾವಾಗವಾಗ ಏನು ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಆ ಪ್ರಯತ್ನಕ್ಕೆ ಫಲ ಸಿಗುವ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಪೂಜೆಗೆ ಫಲ ಸಿಗುವಂಥ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸೋದು ಪಕ್ಕಾ ಅನ್ನುವಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಎಲ್ಲೋ ಕೆಲವು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಹಿನ್ನಡೆ ಆಗ್ತಾ ಇದೆ ಅನ್ನುವಂಥ ವರದಿಗಳಿದ್ರೂ ಕೂಡ ಹೈಕಮಾಂಡ್ ಮನಸ್ಸಿನಲ್ಲಿ ಡಿ ಕೆ ಶಿವಕುಮಾರ್ಗೆ ಪಟ್ಟವನ್ನು ಕೊಡಬೇಕು, ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಇಚ್ಛೆ ಇರೋದು ಸುರ್ಜೇವಾಲಾ ಅವರು ತಂದಿರುವಂತಹ ಸಂದೇಶದಿಂದ ಗೊತ್ತಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಹೇಳಿರೋದು ಒಂದೇ ಮಾತು, ನಿಮ್ಮ ತೀರ್ಮಾನವನ್ನು ತಿಳಿಸ್ಬಿಡಿ, ಮುಂದೆ ನಾನು ನಿಮ್ಗೇನು ಕೇಳಲ್ಲ, ನನ್ನ ದಾರಿಯನ್ನು ನಾನು ನೋಡ್ಕೋತೀನಿ ಅನ್ನುವಂಥ ಮಾತನ್ನು ಡಿ ಕೆ ಶಿವಕುಮಾರ್ ಹೈಕಮಾಂಡ್ಗೆ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯೆ ಎಂಬಂತೆ ಮಾನ್ಯ ಮುಖ್ಯಮಂತ್ರಿ Siddaramaiah ನವರಿಗೆ ಕಾಂಗ್ರೆಸ್ ಹೈಕಮಾಂಡ್ ಒಂದು ಸಂದೇಶವನ್ನು ರವಾನಿಸಿದೆ. ಮಾನಸಿಕವಾಗಿ ನೀವು ತಯಾರಾಗ್ತಾ ಇರಿ, ನಿಮ್ಮ ಬೆಂಬಲಿಗರಿಗೂ ಮಾನಸಿಕವಾಗಿ ತಯಾರಾಗ್ಲಿಕ್ಕೆ ಹೇಳಿ. ಮುಂದೆ ಯಾವುದೇ ರೀತಿಯ ರಾಜಕೀಯ ಧ್ರುವೀಕರಣ ರಾಜ್ಯದಲ್ಲಿ ಆಗಬಾರ್ದು, ಮುಂದೆ ಯಾವುದೇ ರೀತಿಯ ರಾಜಕೀಯ ಬೆಳವಣಿಗೆಗಳು ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಆಗಬಾರ್ದು. ಈ ಹಿಂದೆ ಯಡಿಯೂರಪ್ಪನವ್ರನ್ನ ಇಳಿಸಿ ಬಸವರಾಜ ಬೊಮ್ಮಾಯಿಯವ್ರನ್ನ ಸಿ ಎಂ ಮಾಡಿದಾಗ ಯಾವ ರೀತಿಯ ತಂತ್ರವನ್ನು ಬಿ ಜೆ ಪಿ ಉಪಯೋಗಿಸಿತ್ತು, ಅದೇ ರೀತಿಯ ತಂತ್ರವನ್ನು ಉಪಯೋಗಿಸಲು ಕಾಂಗ್ರೆಸ್ ಹೈಕಮಾಂಡ್ ತಯಾರಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅವ್ರನ್ನ ಪಟ್ಟ ಕಟ್ಟಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡ್ತಾ ಇದೆ, ಯೋಜನೆಯನ್ನು ರೂಪಿಸ್ತಾ ಇದೆ. ಅದಕ್ಕೆ ಪೂರ್ವಭಾವಿ ಎಂಬಂತೆ ಡಿ ಕೆ ಶಿವಕುಮಾರ್ ಅವರಿಗೆ ಎಲ್ಲ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ ಅನ್ನುವ ಸ್ಪಷ್ಟ ಸಂದೇಶ ಬಂದಿದೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಶಾಸಕರ ಜೊತೆಗೆ ಹಂತ ಹಂತವಾಗಿ ಮೀಟಿಂಗ್ಗಳನ್ನು ಮಾಡ್ತಾರೆ, ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ. Siddaramaiah ನವರ ಹಿಂದಿರುವ ನಾಯಕರಿಗೆ ಯಾವುದೇ ಕಾರಣಕ್ಕೂ Siddaramaiah ನವರು ರಾಜೀನಾಮೆ ಕೊಡೋದು ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾ ಇದ್ದಾರೆ. ವಿಶೇಷವಾಗಿ Satish Jarkiholi, K N Rajanna, H C Mahadevappa, B Z Zameer Ahmed Khan ಮುಂತಾದ ಘಟಾನುಘಟಿ ನಾಯಕರು ಡಿ ಕೆ ಶಿವಕುಮಾರ್ ಅವರಿಗೆ ಯಾವುದೇ ಕಾರಣಕ್ಕೂ ಪಟ್ಟವನ್ನು ಬಿಟ್ಟುಕೊಡೋದು ಬೇಡ, ನೀವು ರಾಜೀನಾಮೆಯನ್ನು ಕೊಡಬೇಡಿ, ಈ ರೀತಿಯ ರಾಜಕೀಯ ಪಟ್ಟುಗಳಿಂದಾಗಿ Siddaramaiah ನವರ ವ್ಯಕ್ತಿತ್ವಕ್ಕೆ ಕುಂದುಂಟಾಗುತ್ತೆ. ಐದು ವರ್ಷ ನೀವೇ ಆಗಿರಿ, ಮುಂದಿನ ಚುನಾವಣೆಯ ನಂತರ ಬೇಕಾದ್ರೆ ನೋಡೋಣ. ಅಲ್ಲಿಯವರೆಗೂ ಜನ Siddaramaiah ನವರೇ ಮುಖ್ಯಮಂತ್ರಿ ಆಗ್ಬೇಕಂತ ವೋಟ್ ಹಾಕಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ Siddaramaiah ನವರ ಅಹಿಂದ ಸೂತ್ರದಿಂದನೇ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂದಿದೆ. ಇಂತಹ ಸಂದರ್ಭದಲ್ಲಿ ಎರಡೂವರೆ ವರ್ಷಗಳ ನಂತರ ನೀವೇನಾದರೂ ರಾಜೀನಾಮೆ ಕೊಟ್ಟರೆ ಅದು ಜನರಿಗೆ ಸ್ಪಷ್ಟವಾಗಿ ಜನರ ತೀರ್ಪನ್ನು ಉಲ್ಲಂಘಿಸಿದಂತೆ, ಜನರ ತೀರ್ಪನ್ನು ನಾವು ಗೌರವಿಸದಂತೆ ಆಗುತ್ತೆ. ಹಾಗಾಗಿ ನಾವು ಜನರ ತೀರ್ಪನ್ನು ಗೌರವಿಸಬೇಕು. ಐದು ವರ್ಷದವರೆಗೂ ನೀವೇ ಮುಖ್ಯಮಂತ್ರಿಯಾಗಿ ಮುಂದುವರಿರಿ ಅನ್ನುವಂತಹ ವಿನಂತಿಯನ್ನ ಸಿ ಎಂ ಬಣದ ಶಾಸಕರು, ಸಚಿವರು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಒಟ್ಟಿನಲ್ಲಿ ಎರಡೂವರೆ ವರ್ಷಗಳ ನಂತರ ಮುಖ್ಯಮಂತ್ರಿ ಪದವಿಯನ್ನು ಬಿಟ್ಟು ಕೊಡಬೇಕು, ಅಧಿಕಾರ ಹಸ್ತಾಂತರ ಮಾಡಬೇಕು ಅನ್ನುವ ರಾಜಕೀಯ ಚರ್ಚೆಗಳಿಗೆ ಈಗ ಮತ್ತಷ್ಟು ವೇಗ ಸಿಕ್ಕಂತಾಗಿದೆ. ಇದು ಯಾವ ರೀತಿಯ ಟರ್ನ್ ತೆಗೆದುಕೊಳ್ಳುತ್ತೆ ಕಾದು ನೋಡಬೇಕಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.